P C H P S. ಕಾನೂನು ಅರ್ಥ ಪ್ರತಿಯೊಬ್ಬರಿಗೂ ಚಿರಪರಿಚಿತವಾಗಿರುವ ಕಾನೂನು ಎಂಬ ಪದವು ಸರ್ವವ್ಯಾಪಿಯಾಗಿದೆ. ರಾಜ್ಯದ ನಿಯಮಗಳು ಮತ್ತು ನಿಯಂತ್ರಣಗಳೇ ಕಾನೂನುಗಳಾಗಿವೆ. ಇವುಗಳನ್ನು ರಚಿಸಿ ಜಾರಿಗೆ ತರುವ ಅಧಿಕಾರವನ್ನು ಸರ್ಕಾರ ಮಾಡುತ್ತದೆ. ಆಧುನಿಕ ಸರ್ಕಾರ ತನ್ನ ತನ್ನ ಮೂರು ಅಂಗಗಳಾದ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗದ ಮೂಲಕ ನಿರ್ದಿಷ್ಟವಾದ ಹಾಗೂ ನಿಕಟವಾದ ಕಾರ್ಯಗಳನ್ನು ನಿರ್ವಹಿಸುತ್ತದೆ. ಶಾಸಕಾಂಗ ಕಾನೂನುಗಳನ್ನು ರಚಿಸಿದರೆ, ಕಾರ್ಯಾಂಗ ಅವುಗಳನ್ನು ಜಾರಿಗೆ ತರುತ್ತದೆ ಮತ್ತು ನ್ಯಾಯಾಂಗ ಅವುಗಳಿಗೆ ಅರ್ಥ ವಿವರಣೆಯನ್ನು ನೀಡಿ ಪ್ರಜೆಗಳ ಹಕ್ಕು ಮತ್ತು ಸ್ವಾತಂತ್ರ್ಯಗಳನ್ನು ರಕ್ಷಿಸುತ್ತದೆ. ಕಾನೂನು ಎಂದರೆ ಇಂಗ್ಲಿಷ್ನಲ್ಲಿ ಲಾ ಎನ್ನುತ್ತೇವೆ. ಲಾ ಪದ ಲಾ ಪದದ ಮೂಲ ಪದವು ಟ್ಯೂಟನಿಕ್ ನ ಲ್ಯಾಗ್ ಎಂಬುದರಿಂದ ಉತ್ಪತ್ತಿಯಾಗಿದೆ. ಲ್ಯಾಗ್ ಎಂದರೆ ನಿಶ್ಚಿತ ನಿಯಮ, ಏಕರೂಪ ಎನ್ನುವ ಅರ್ಥದ ಜೊತೆಯಲ್ಲಿ ಜೋಡಿಸುವ ತೀರ್ಮಾನಿಸು ಎಂಬ ಅರ್ಥವನ್ನು ನೀಡುತ್ತದೆ. ಅಂದರೆ ರಾಜ್ಯದಲ್ಲಿರುವ ಎಲ್ಲರೂ ಒಂದುಗೂಡಿಸಿ ಶಾಂತಿ ವ್ಯವಸ್ಥೆಯನ್ನು ಕಾಪಾಡಿ ಜನರನ್ನು ನಿಯಂತ್ರಿಸುತ್ತದೆ. ನಾವು ರಾಜ್ಯದಲ್ಲಿ ರಾಜಕೀಯ ಕಾನೂನು ಕುರಿತು ಅಧ್ಯಯನ ಮಾಡುತ್ತೇವೆ. ರಾಜಕೀಯ ಕಾನೂನು ರಾಜ್ಯದ ಸದಸ್ಯರ ಬಾಹ್ಯ ವರ್ತನೆಯನ್ನು ನಿಯಂತ್ರಿಸಿ ರಾಜ್ಯದಲ್ಲಿನ ಶಾಂತಿ ವ್ಯವಸ್ಥೆ ಶಾಂತಿ ವ್ಯವಸ್ಥೆ ಭದ್ರತೆಯನ್ನು ಕಾಪಾಡಿ ರಕ್ಷಿಸುತ್ತದೆ. ರಾಜಕೀಯ ಕಾನೂನು ರಾಜ್ಯದ ಸೃಷ್ಟಿಯಾದರೂ ಸಹ ಸಮಾಜದ ಸದಸ್ಯರು ಪಾಲಿಸುವ ಆಚಾರ ವಿಚಾರ, ಸಂಪ್ರದಾಯ, ರೂಢಿ, ಪದ್ಧತಿ, ಧರ್ಮ ಮತ್ತು ನ್ಯಾಯ ಅದರ ತಳಹದಿಯಾಗಿದೆ. ಆದುದರಿಂದಲೇ ರಾಜ್ಯ ಕಾನೂನುಗಳಿಗೆ ಮಾನ್ಯತೆ ನೀಡಿ ಜಾರಿಗೆ ತರುತ್ತದೆ. ಕಾನೂನುಗಳು ಲಿಖಿತ ಲಿಖಿತ ಸ್ಪಷ್ಟ, ನಿರ್ದಿಷ್ಟ ಹಾಗೂ ಖಚಿತವಾಗಿದ್ದು ಸಾರ್ವತ್ರಿಕವಾಗಿ ಜಾರಿಗೆ ಜಾರಿಗೆ ಬರುತ್ತವೆ. ಯಾವುದೇ ತಾರತಮ್ಯ ಇಲ್ಲದೆ ಎಲ್ಲರೂ ಸಮಭಾವದಿಂದ ಕಾಣುತ್ತದೆ ಮತ್ತು ರಾಜ್ಯದ ರಾಜ್ಯದ ಜನರ ರಕ್ಷಣೆಯನ್ನು ಮಾಡು ಮಾಡುವುದರ ಮೂಲಕ ಪ್ರತಿಯೊಬ್ಬರ ಯೋಗಕ್ಷೇಮಕ್ಕೆ ಆದ್ಯತೆ ನೀಡುತ್ತದೆ. ವ್ಯಾಖ್ಯೆಗಳು: ಜಾನ್ ಆಸ್ಟಿನ್ರ ಪ್ರಕಾರ ನಿರ್ದಿಷ್ಟ ನಿರ್ದಿಷ್ಟ ಶ್ರೇಷ್ಠ ವ್ಯಕ್ತಿಯು ಕನಿಷ್ಠ ವ್ಯಕ್ತಿಗೆ ನೀಡುವ ಆಜ್ಞೆಯೇ ಕಾನೂನು. ಈ ವ್ಯಾಖ್ಯೆಯ ಪ್ರಕಾರ ಕಾನೂನು ಶ್ರೇಷ್ಠ ವ್ಯಕ್ತಿಗಳಿಂದ ರಚಿಸಲಾಗುತ್ತದೆ. ಅದಕ್ಕೆ ಶಿಕ್ಷಣವು ಅಧಿಕಾರವಿದ್ದು ಜನರನ್ನು ಪಾಲಿಸುವಂತೆ ಒತ್ತಾಯ ಮಾಡುತ್ತದೆ. ಪ್ರೊ ಹಾಲೆಂಡ್ರ ಪ್ರಕಾರ ಒಂದು ರಾಜಕೀಯ ಸಾರ್ವಭೌಮ ಅಧಿಕಾರ ಸ್ಥಾನದಿಂದ ಜಾರಿಗೆ ಬರುವ ಮಾನವನ ಬಾಹ್ಯ ಚಟುವಟಿಕೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ನಿಯಮವೇ ಕಾನೂನು.
ವುಡ್ರೋ ವಿಲ್ಸನ್ ಪ್ರಕಾರ ಸ್ಥಿರಪಟ್ಟ ವಿಚಾರಗಳು ಮತ್ತು ರೂಢಿಗಳು ಸಾರ್ವಜನಿಕ ಒಪ್ಪಿಗೆಯ ನಂತರ ಸರ್ಕಾರದ ಕಕ್ಷೆಗೆ ಬಂದಾಗ ಅವು ಕಾನೂನು ಆಗುತ್ತವೆ. ಟಿ. ಎಚ್. ಗ್ರೀನ್ ಹೇಳುವಂತೆ ರಾಜ್ಯ ಜಾರಿಗೆ ತರುವ ಹಕ್ಕು ಮತ್ತು ಕರ್ತವ್ಯಗಳ ವ್ಯವಸ್ಥೆಯೇ ಕಾನೂನು. ಕಾನೂನಿನ ವಿಧಗಳು. ರಾಜ್ಯಶಾಸ್ತ್ರಜ್ಞರು, ನ್ಯಾಯಶಾಸ್ತ್ರಜ್ಞರು ಮತ್ತು ಚಿಂತಕರು ಕೆಳಕಂಡಂತೆ ಕಾನೂನನ್ನು ವರ್ಗೀಕರಿಸಿದ್ದಾರೆ. ರಾಜಕೀಯ ಕಾನೂನು. ರಾಜಕೀಯ ಕಾನೂನು ರಾಜ್ಯದ ವ್ಯಾಪ್ತಿಯೊಳಗೆ ಬರುವ ಎಲ್ಲ ವ್ಯಕ್ತಿಗಳ ಮತ್ತು ಸಂಘ ಸಂಸ್ಥೆಗಳ ಬಾಹ್ಯ ನಡವಳಿಕೆಗಳನ್ನು ನಿಯಂತ್ರಿಸುತ್ತದೆ. ವ್ಯಕ್ತಿ-ರಾಜ್ಯ, ವ್ಯಕ್ತಿ-ವ್ಯಕ್ತಿ ಮತ್ತು ವ್ಯಕ್ತಿ-ಸಂಘ ಸಂಸ್ಥೆಗಳ ಸಂಬಂಧವನ್ನು ನಿರ್ಧರಿಸಿ ಸ್ಪಷ್ಟಪಡಿಸುತ್ತದೆ. ರಾಜಕೀಯ ಕಾನೂನಿನ ರಚನೆಯನ್ನು ರಾಜ್ಯದ ಶಾಸನಸಭೆ ಮಾಡುತ್ತದೆ. ಈ ಕಾನೂನಿಗೆ ಈ ಕಾನೂನಿಗೆ ಪರಮಾಧಿಕಾರದ ಬೆಂಬಲವಿರುವುದರಿಂದ ಬಲಪ್ರಯೋಗ ಮಾಡುವ ಅಧಿಕಾರವಿದೆ. ರಾಷ್ಟ್ರೀಯ ರಾಷ್ಟ್ರೀಯ ರಾಜಕೀಯ ಕಾನೂನುಗಳನ್ನು ರಾಜ್ಯದ ಪ್ರತಿಯೊಬ್ಬ ಪ್ರಜೆಯೂ ಕಡ್ಡಾಯವಾಗಿ ಪಾಲಿಸಬೇಕು ಮತ್ತು ಇದರ ಉಲ್ಲಂಘನೆಗಳ ಉಲ್ಲಂಘನೆಯು ಶಿಕ್ಷೆಗೆ ದಾರಿ ಮಾಡು ಮಾಡಿಕೊಡುತ್ತದೆ. ಇದನ್ನು ಸ್ಥಳೀಯ ಅಥವಾ ಮುನಿಸಿಪಲ್ ಕಾನೂನಿನಡಿಯೂ ಸಹ ಕಲ್ ಕಲ್ಪನೆಯಾಗುತ್ತದೆ. ರಾಷ್ಟ್ರೀಯ ಕಾನೂನು ಸಾರ್ವಜನಿಕ ಮತ್ತು ಖಾಸಗಿ ಕಾನೂನುಗಳ ಸಂಯೋಜನೆಯಾಗಿದೆ. ಸಂವಿಧಾನಾತ್ಮಕ ಕಾನೂನು. ಸಂವಿಧಾನಾತ್ಮಕ ಕಾನೂನು ದೇಶದ ಮೂಲಭೂತ ಕಾನೂನಾಗಿದೆ. ಒಂದು ರಾಜ್ಯದ ಸಂವಿಧಾನದ ಅನುಗುಣವಾಗಿ ಸರ್ಕಾರ ತನ್ನ ಅಧಿಕಾರವನ್ನು ಚಲಾವಣೆ ಮಾಡುತ್ತದೆ. ಈ ಕಾನೂನುಗಳು ರಾಜ್ಯದ ಉದ್ದೇಶ, ಸ್ವರೂಪ ಮತ್ತು ವ್ಯಾಪ್ತಿಯನ್ನು, ಸರ್ಕಾರದ ಅಧಿಕಾರ, ಕರ್ತವ್ಯ ಮತ್ತು ಸ್ವರೂಪವನ್ನು ನಿರ್ಧರಿಸುತ್ತದೆ. ಪ್ರಜೆಗಳ ಹಕ್ಕು ಮತ್ತು ಕರ್ತವ್ಯಗಳು, ಪ್ರಜೆಗಳ ಮತ್ತು ಸರ್ಕಾರದ ನಡುವಿನ ಸಂಬಂಧವನ್ನು ಸ್ಪಷ್ಟಪಡಿಸುತ್ತದೆ. ಸಂವಿಧಾನದ ವಿಧಾನಗಳನ್ನು ಅನುಸರಿಸದ ರಚಿಸುವ ಕಾನೂನುಗಳನ್ನು ರದ್ದುಪಡಿಸಲಾಗುತ್ತದೆ. ಇವುಗಳು ಸಂವಿಧಾನದ ರಚನಾ ಸಮಿತಿಯ ಮೂಲಕ ರಚಿಸಲ್ಪಟ್ಟಿರುವುದರಿಂದ ರಾಜ್ಯದ ಅತ್ಯಂತ ಪ್ರಮುಖ ಹಾಗೂ ಶ್ರೇಷ್ಠವಾದ ಕಾನೂನುಗಳಾಗಿವೆ. ಇಂಗ್ಲೆಂಡಿನ ಅಲಿಖಿತ ಸಂವಿಧಾನವನ್ನು ಹೊರತುಪಡಿಸಿ ಇನ್ನುಳಿದ ಎಲ್ಲ ರಾಷ್ಟ್ರಗಳು ಲಿಖಿತ ಸಂವಿಧಾನವನ್ನು ಒಳಗೊಂಡಿವೆ. ಸಾಧಾರಣ ಕಾನೂನು.
ಇವು ರಾಜ್ಯಗಳ ಶಾಸನ ಸಭೆಗಳು ಅಥವಾ ಸಂಸತ್ ಸಂವಿಧಾನದ ನಿಯಮಗಳ ಅನುಸಾರವಾಗಿ ರಚಿಸಿ ಜಾರಿಗೆ ತಂದ ಕಾನೂನುಗಳಾಗಿವೆ. ಸಾಧಾರಣ ಕಾನೂನು. ಈ ಕಾನೂನುಗಳು ಜನತೆ ರಾಜ್ಯ ಹಾಗೂ ಜನತೆ ಸರ್ಕಾರದ ಸಂಬಂಧವನ್ನು ನಿರ್ಧರಿಸಿ ನಿಯಂತ್ರಿಸುತ್ತದೆ. ರಾಜ್ಯದ ರಾಜ್ಯದ ನ್ಯಾಯಾಲಯಗಳು ಈ ಕಾನೂನುಗಳಿಗೆ ಮಾನ್ಯತೆಯನ್ನು ನೀಡಿ ರಕ್ಷಿಸುತ್ತದೆ ಮತ್ತು ವಿವಿಧ ವಿವಾದಗಳಿಗೆ ಅನ್ವಯಿಸಿ ತೀರ್ಮಾನವನ್ನು ನೀಡುತ್ತದೆ. ಸಾರ್ವಜನಿಕ ಕಾನೂನು. ಸಾರ್ವಜನಿಕ ಕಾನೂನು ರಾಜ್ಯದ ಮತ್ತು ರಾಜ್ಯದ ಮತ್ತು ಜನತೆಯ ಸಂಬಂಧವನ್ನು ಸ್ಪಷ್ಟಪಡಿಸಿ ನಿಯಂತ್ರಿಸುತ್ತದೆ. ಈ ಕಾನೂನು ಸರ್ವೇ ಸಾಮಾನ್ಯವಾಗಿ ಪ್ರಜೆಗಳ ಹಿತದೃಷ್ಟಿಯಿಂದ ರಚನೆಯಾಗುತ್ತದೆ. ಸರ್ಕಾರ ಈ ಕಾನೂನನ್ನು ರಾಜ್ಯದ ಹೆಸರಿನಲ್ಲಿ ಜಾರಿಗೆ ತರುತ್ತದೆ. ಖಾಸಗಿ ಕಾನೂನು. ಇದು ವ್ಯಕ್ತಿ ವ್ಯಕ್ತಿ ವ್ಯಕ್ತಿಗಳ ನಡುವಣ ಸಂಬಂಧವನ್ನು ನಿರ್ಧರಿಸಿ ನಿಯಂತ್ರಿಸುತ್ತದೆ. ಸಮಾಜದಲ್ಲಿ ವ್ಯಕ್ತಿಗಳು ಹೇಗೆ ವರ್ತಿಸಬೇಕು ನಿರ್ ನಿರ್ಧರಿಸಿ ಅವರ ಹಕ್ಕುಗಳಿಗೆ ಭರವಸೆ, ಸಾರ್ವಜನಿಕ ಮತ್ತು ರಕ್ಷಣೆ ಒದಗಿಸುತ್ತದೆ. ಪ್ರಜೆಗಳು ಶಾಂತಿಯುತ, ಸಭ್ಯ ಹಾಗೂ ನಾಗರಿಕ ಜೀವನ ನಡೆಸಲು ಸಹಕಾರಿಯಾಗಿದೆ. ವ್ಯಾಪಾರ ಮತ್ತು ಒಪ್ಪಂದದ ಕಾನೂನು, ಆಸ್ತಿ ಆಸ್ತಿಯ ಕಾನೂನು, ಹಕ್ಕು ಹಕ್ಕುದಾರಿಕ ಅಥವಾ ಉತ್ತರ ಉತ್ತರಾಧಿಕಾರ ಕಾನೂನು ಇವುಗಳು ಖಾಸಗಿ ಕಾನೂನುಗಳಾಗಿವೆ. ಆಡಳಿತಾತ್ಮಕ ಕಾನೂನು. ಆಡಳಿತಾತ್ಮಕ ಕಾನೂನು ರಾಜ್ಯದ ರಾಜ್ಯದ ಸರ್ಕಾರ ಅಧಿಕಾರಗಳು ಅಥವಾ ಆಡಳಿತ ಸರ್ವರ್ಗ ಮತ್ತು ಪೌರರ ನಡುವಿನ ಸಂಬಂಧವನ್ನು ನಿರ್ಧರಿಸುತ್ತದೆ. ಆಡಳಿತಾತ್ಮಕ ಕಾನೂನು ಆಡಳಿತಾತ್ಮಕ ವಿವಾದ ಮತ್ತು ಬಿಕ್ಕಟ್ಟುಗಳನ್ನು ಉದ್ಭವಿಸಿದಾಗ ಬಗೆಹರಿಯುತ್ತದೆ. ಈ ಕಾನೂನು ಈ ಕಾನೂನು ಮೂಲಕ ಭಾರತದಲ್ಲಿ ಕೇಂದ್ರ ಆಡಳಿತಾತ್ಮಕ ನ್ಯಾಯಮಂಡಳಿ, ರಾಜ್ಯ ಆಡಳಿತಾತ್ಮಕ ನ್ಯಾಯಮಂಡಳಿಗಳು ಆಡಳಿತಾತ್ಮಕ ಸೇವೆಗೆ ಸಂಬಂಧಿಸಿದಂತೆ ವಿವಾದ ವಿವಾದಗಳನ್ನು ವಿಚಾರಣೆ ಮಾಡಿ ತೀರ್ಮಾನಗಳನ್ನು ನೀಡುತ್ತದೆ. ಸಾಮಾನ್ಯ ಕಾನೂನು. ಸಾಮಾನ್ಯ ಕಾನೂನು ರಾಜ್ಯದ ಪ್ರಜೆಗಳಿಗೆ ಅನ್ವಯಿಸುತ್ತದೆ. ಈ ಕಾನೂನುಗಳನ್ನು ರಾಜ್ಯದ ಜನರ ಸಂಪ್ರದಾಯ, ಆಚಾರ ವಿಚಾರ, ರೂಢಿ, ಪದ್ಧತಿ ಮತ್ತು ಸಂಪ್ರದಾಯಗಳ ಆಧಾರದ ಮೇಲೆ ರಚಿಸಲಾಗುವುದು. ಸಾಮಾಜಿಕ ಜೀವನದ ಅವಿಭಾಜ್ಯ ಕಾನೂನುಗಳಾಗಿವೆ. ಸುಗ್ರೀವಾಜ್ಞೆಗಳು. ಇವುಗಳು ಕಾರ್ಯಾಂಗೀಯ ಆಜ್ಞೆ ಆಜ್ಞೆಗಳು ಅಥವಾ ಆದೇಶಗಳಾಗಿವೆ. ಶಾಸಕಾಂಗವು ಅಧಿವೇಶನದಲ್ಲಿ ಇಲ್ಲದೆ ಇರುವಾಗ ರಾಷ್ಟ್ರದ ಮುಖ್ಯಸ್ಥರು ತುರ್ತು ಅವಶ್ಯಕತೆಗಳನ್ನು ಮತ್ತು ಉದ್ಭವಿಸುವ ಉದ್ಭವಿಸು ಸಮಸ್ಯೆಗಳನ್ನು ನಿವಾರಿಸುತ್ತದೆ ನಿವಾರಿಸುವ ಸಲುವಾಗಿ ಈ ಆಜ್ಞೆಗಳನ್ನು ಹೊರಡಿಸುತ್ತದೆ. ಇವುಗಳು ಪಾರ್ಲಿಮೆಂಟ್ ರಚಿಸಿದ ಶಾಸನದಷ್ಟೇ ಅಧಿಕಾರ ಹೊಂದಿರುತ್ತದೆ ಮತ್ತು ಆರು ತಿಂಗಳ ಕಾಲ ಅಸ್ತಿತ್ವದಲ್ಲಿರುತ್ತವೆ. ಅಂತಾರಾಷ್ಟ್ರೀಯ ಕಾನೂನು. ರಾಷ್ಟ್ರ ರಾಷ್ಟ್ರಗಳ ಸಂಬಂಧವನ್ನು ನಿರ್ಧರಿಸುವ ಕಾನೂನುಗಳೇ ಅಂತಾರಾಷ್ಟ್ರೀಯ ಕಾನೂನು. ರಾಷ್ಟ್ರಗಳ ಅಂತಾರಾಷ್ಟ್ರೀಯ ಸಂಬಂಧವನ್ನು ಸ್ಪಷ್ಟಪಡಿಸುವ ಈ ಕಾನೂನುಗಳ ಮೂಲಕ ರಾಷ್ಟ್ರಗಳು ಪರಸ್ಪರ ಸಹಕಾರ, ಶಾಂತಿಯುತ ಸಹಜೀವನ, ಹೊಂದಾಣಿಕೆಗಳ ಮೂಲಕ ತಮ್ಮ ತಮ್ಮ ಅಸ್ತಿತ್ವಗಳನ್ನು ಕಾಪಾಡಿಕೊಂಡು ಅಭಿವೃದ್ಧಿಯನ್ನು ಹೊಂದಲು ಇಚ್ಛಿಸುತ್ತದೆ. ವಿಶ್ವದ ರಾಷ್ಟ್ರಗಳು ಒಂದುಗೂಡಿ ರಚಿಸಿಕೊಂಡ ಈ ಕಾನೂನುಗಳಿಗೆ ಮಾನ್ಯತೆ ಇದ್ದರೂ ಕಡ್ಡಾಯವಾಗಿ ಜಾರಿಗೆ ಬಂದಿಲ್ಲ. ಆದರೆ ಪರಸ್ಪರ ನಂಬಿಕೆ, ವಿಶ್ವಾಸ, ಸ್ನೇಹಪೂರ್ವಕವಾಗಿ ಅನುಸರಿಸುವ ಕಾನೂನುಗಳಾಗಿವೆ ಎಂದರೆ ತಪ್ಪಲ್ಲ. ಈ ಕಾನೂನುಗಳು ಕೆಲವು ಹಕ್ಕುಗಳು, ಕರ್ತವ್ಯಗಳು ಮತ್ತು ಕೆಲವು ಜವಾಬ್ದಾರಿಗಳನ್ನು ರಾಷ್ಟ್ರಗಳು ಶಾಂತಿ ಮತ್ತು ಯುದ್ಧದ ಸಂದರ್ಭದಲ್ಲಿ ಅನುಸರಿಸಬೇಕಾಗಿ ಅನುಸರಿಸಬೇಕಾಗಿರುವುದನ್ನು ಸೂಚಿಸುತ್ತದೆ. ಶಾಸಕಾಂಗ ಶಾಸನ ರಚಿಸುವಾಗ ಮತ್ತು ನ್ಯಾಯಾಂಗ ನ್ಯಾಯ ತೀರ್ಮಾನ ಮಾಡುವಾಗ ಕೆಲವು ಪ್ರಮುಖ ಕಾನೂನುಗಳಿಗೆ ಆದ್ಯತೆ ನೀಡುತ್ತವೆ. ಅವುಗಳು ಯಾವುವೆಂದರೆ ನೈತಿಕ ಕಾನೂನು. ಈ ಕಾನೂನು ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಸರಿಯಾದದ್ದು, ತಪ್ಪಾದದ್ದು ಎಂದು ತಿಳಿಸುವ ನೈತಿಕ ಮಾರ್ಗವನ್ನು ನೀಡುತ್ತದೆ. ಉದಾಹರಣೆ ಸತ್ಯವು ಸತ್ಯವನ್ನು ಹೇಳುವುದು, ಕಷ್ಟದಲ್ಲಿರುವವರಿಗೆ ನೆರವನ್ನು ನೀಡುವುದು ಮತ್ತು ಇತರೆ ಇತರೆ ಸಹಾಯವನ್ನು ಮಾಡಲಾಗು ಮಾಡುವುದಾಗಿದೆ. ನೈತಿಕ ಕಾನೂನುಗಳು ಸಮಾಜದ ಬೆಂಬಲವನ್ನು ಪಡೆದು ನೈತಿಕ ಆಧಾರ ಆಧಾರದ ಮೇಲೆ ಪ್ರಚಲಿತವಾಗಿವೆ. ಇದರ ಉಲ್ಲಂಘನೆಯಿಂದ ಯಾವುದೇ ಶಿಕ್ಷೆ ಇರುವುದಿಲ್ಲ. ಇದು ಸಮಾಜದ ಮನ್ನಣೆಯನ್ನು ಪಡೆದಿದೆ, ಸರ್ಕಾರದ ಬೆಂಬಲವನ್ನಲ್ಲ. ನೈತಿಕ ಕಟ್ಟುಪಾಡುಗಳು ಆಚಾರ ವಿಚಾರ, ಸಂಪ್ರದಾಯಗಳು ಮತ್ತು ಪ್ರಜಾಭಿಪ್ರಾಯದ ಮೇಲೆ ನಿಂತಿ ನಿಂತಿದೆ ಈ ಕಾನೂನುಗಳು. ಇವುಗಳು ಅತ್ಯಂತ ಮಹತ್ವವಾಗಿರುವುದರಿಂದಲೇ ಮೆಕೈವರ್ ಈ ಕಾನೂನನ್ನು ಕುರಿತು ಶಾಸನವಿಲ್ಲದೆ ಸುವ್ಯವಸ್ಥೆ ಇರುವುದಿಲ್ಲ. ಸುವ್ಯವಸ್ಥೆ ಇಲ್ಲದೆ ಜನತೆ ತಾವು ಎಲ್ಲಿದ್ದೇವೆ ಮತ್ತು ಏನು ಮಾಡುತ್ತಿದ್ದೇವೆ ಎಂಬ ಅರಿವು ಇರುವುದಿಲ್ಲ. ಸುವ್ಯವಸ್ಥೆ ಸುವ್ಯವಸ್ಥಿತ ಸಂಬಂಧಗಳು ಮಾನವನ ಜೀವನದ ಪ್ರತಿಯೊಂದು ಹಂತದಲ್ಲೂ ಅಗತ್ಯ.
ಈಗಾಗಲೇ ಕಾನೂನಿನ ಬಗ್ಗೆ ಚರ್ಚೆ ಕಳೆದ ತರಗತಿನಲ್ಲಿ ಆಗಿತ್ತು. ಕಾನೂನು ಎನ್ನುವುದಕ್ಕೆ ಇಂಗ್ಲಿಷ್ ಭಾಷೆಯಲ್ಲಿ ಲಾ ಅಂತಾರೆ. ಎಲ್ ಎ ಡಬ್ಲ್ಯೂ ಲಾ ಅನ್ನೋ ಶಬ್ದ ಇದೆ. ಈ ಲಾ ಎನ್ನುವ ಶಬ್ದ ಟ್ಯೂಟನ್ ಭಾಷೆಯ ಲ್ಯಾಗ್ ಅಂತಕ್ಕಂಥ ಮೂಲ ಪದದಿಂದ ಬಂದಿದೆ. ಈ ಕಾನೂನು ಅಂದರೆ ಏನು? ಕಾನೂನು ವ್ಯಕ್ತಿಯ ಬಾಹ್ಯ ಚಟುವಟಿಕೆಗಳನ್ನು ನಿಯಂತ್ರಿಸುವ ನಿಯಮಗಳನ್ನು ಕಾನೂನುಗಳು ಅಂತೇಳಿ ಕರೀತಾರೆ. ವ್ಯಕ್ತಿಯ ಬಾಹ್ಯ ಚಟುವಟಿಕೆಗಳನ್ನು ನಿಯಂತ್ರಿಸುವ ನಿಯಮಗಳನ್ನು ಕಾನೂನು ಅಂತೇಳಿ ಕರೀತಾರೆ. ಈ ಕಾನೂನಿನಲ್ಲಿ ನೈತಿಕ ಕಾನೂನು ಮತ್ತು ವಿಧಿಬದ್ಧ ಕಾನೂನು ಅಂತೇಳಿ ಮುಖ್ಯವಾಗಿ ಎರಡು ಭಾಗ ಇದೆ. ನೈತಿಕ ನಿಯಮಗಳನ್ನು ಆಧಾರವಾಗಿ ಇಟ್ಟುಕೊಂಡು ಇರ್ತಕ್ಕಂಥ ಕಾನೂನುಗಳನ್ನು ನೈತಿಕ ಕಾನೂನು ಅಂತೇಳಿ ಕರೀತಾರೆ. ಈ ನೈತಿಕ ಕಾನೂನುಗಳನ್ನು ಉಲ್ಲಂಘನೆಯನ್ನು ಮಾಡಿದರೆ ಶಿಕ್ಷೆ ಇರುವುದಿಲ್ಲ, ಶಿಕ್ಷೆ ಇರುವುದಿಲ್ಲ. ಒಬ್ಬ ಭಿಕ್ಷುಕ ಭಿಕ್ಷೆಯನ್ನು ಬೇಡುವುದು ಆತನ ನೈತಿಕ ಹಕ್ಕು. ಅವನು ಭಿಕ್ಷೆಯನ್ನು ಕೇಳ್ತಾನೆ. ಕೊಡುವುದು ಬಿಡುವುದು ನಿಮಗೆ ಬಿಟ್ಟು ವಿಚಾರ. ನೀನು ಭಿಕ್ಷೆಯನ್ನು ನಾನು ಕೇಳಿದೆ ಸರ್, ಹಣ ಏನಾದರೂ ಕೊಡು, ಊಟ ಮಾಡಿಲ್ಲ ನಾನು ಮೂರು ದಿವಸ ಆಯ್ತು ಅಂತ ಕೇಳಿದೆ, ಇವನು ನನಗೆ ಒಂದು ಪೈಸಾ ಕೊಡ್ಲದಂಗೆ ಹೋದ ಅಂತೇಳಿ ಅವನೇನಾದರೂ ಪೊಲೀಸ್ ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಡೋಕ್ಕೆ ಬರ್ತದೇನು? ಇಲ್ಲ. ಅದು ನೈತಿಕ ನಿಯಮ ಅಷ್ಟೇ, ರಾಜ್ಯದ ಕಾನೂನಿನ ಬೆಂಬಲ ಅದಕ್ಕೆ ಇಲ್ಲ. ಇನ್ನು ವಿಧಿಬದ್ಧ ಕಾನೂನು ಅಂತಂದರೆ ರಾಜ್ಯದ ಕಾನೂನಿನ ಬೆಂಬಲವನ್ನು ಹೊಂದಿರತಕ್ಕಂಥ ಕಾನೂನುಗಳನ್ನು ವಿಧಿಬದ್ಧ ಕಾನೂನು ಅಂತೇಳಿ ಕರೀತಾರೆ. ವಿಧಿಬದ್ಧ ಕಾನೂನು ಅಂತೇಳಿ ಕರೀತಾರೆ. ಈ ವಿಧಿಬದ್ಧ ಕಾನೂನಿನಲ್ಲಿ ಮತ್ತೆ ಇಷ್ಟು ವಿಭಾಗಗಳು ಇದ್ದಾವೆ. ರಾಷ್ಟ್ರೀಯ ಕಾನೂನು, ಸಂವಿಧಾನಾತ್ಮಕ ಕಾನೂನು, ಸಾಧಾರಣ ಕಾನೂನು, ಸಾರ್ವಜನಿಕ ಕಾನೂನು, ಖಾಸಗಿ ಕಾನೂನು, ಆಡಳಿತಾತ್ಮಕ ಕಾನೂನು, ಸಾಮಾನ್ಯ ಕಾನೂನು, ಸುಗ್ರೀವಾಜ್ಞೆಗಳು, ಅಂತಾರಾಷ್ಟ್ರೀಯ ಕಾನೂನುಗಳು. ಹೀಗೆ ಮತ್ತೆ ಈ ವಿಧಿಬದ್ಧ ಕಾನೂನಿನಲ್ಲಿ ಒಂಬತ್ತು ರೀತಿಯ ಕಾನೂನುಗಳನ್ನು ವಿಭಾಗೀಕರಣವನ್ನು ಮಾಡಿದ್ದಾರೆ. ಇನ್ನು ಈ ರಾಷ್ಟ್ರೀಯ ಕಾನೂನು ಒಂದು ರಾಷ್ಟ್ರದ ಆಡಳಿತ ವ್ಯವಸ್ಥೆಯನ್ನು ನಿಯಂತ್ರಿಸುವ ಮತ್ತು ಒಂದು ರಾಷ್ಟ್ರ ತನ್ನ ಗಡಿ ಪ್ರದೇಶದ ಒಳಗೆ, ಒಂದು ದೇಶ ತನ್ನ ಗಡಿ ಪ್ರದೇಶದ ಒಳಗೆ ಅನ್ವಯವಾಗುವಂತೆ ಕಾನೂನುಗಳನ್ನು ರಚಿಸಿ ಆಡಳಿತವನ್ನು ನಡೆಸ್ತದೆ. ಅಂಥ ಕಾನೂನುಗಳನ್ನು ರಾಷ್ಟ್ರೀಯ ಕಾನೂನುಗಳು ಅಂತೇಳಿ ಕರೀತಾರೆ. ಈ ರಾಷ್ಟ್ರೀಯ ಕಾನೂನುಗಳು ಈ ರಾಷ್ಟ್ರೀಯ ಕಾನೂನುಗಳು ಅಲ್ಲಿನ ಆಡಳಿತ ವ್ಯವಸ್ಥೆಯನ್ನು ನಿರ್ಧರಿಸುವ ಕಾನೂನುಗಳು ಆಗಿರ್ತವೆ. ಹೀಗೆ ಕಾನೂನುಗಳನ್ನು ವಿಭಾಗೀಕರಣವನ್ನು ಮಾಡ್ತಾ ಕಾನೂನಿನ ಮೂಲ ಸ್ವರೂಪವನ್ನು, ಈ ಏನು ವ್ಯಕ್ತಿಯ ಬಾಹ್ಯ ಚಟುವಟಿಕೆಗಳನ್ನು ನಿಯಂತ್ರಣದಲ್ಲಿ ಇಡಲಿಕ್ಕೋಸ್ಕರ ಮಾಡಿರ್ತಕ್ಕಂಥ ಈ ನಿಯಮಗಳನ್ನು ನಾವೇನು ಕಾನೂನು ಅಂತ ಕರಿತೀವಿ. ಈ ಕಾನೂನುಗಳು ಒಂದು ರಾಜ್ಯದ ಬದುಕಿನಲ್ಲಿ ಅತಿ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥವುಗಳು. ಕಾನೂನುಗಳು ಇರದಿದ್ದರೆ, ಒಂದು ವೇಳೆ ಕಾನೂನುಗಳು ಇರದೇ ಇದ್ದರೆ ಏನಾಗ್ತದೆ? ಅರಾಜಕತೆ ಏರ್ಪಡುತ್ತದೆ, ರಾಜ್ಯವು ನಶಿಸಿ ಹೋಗುತ್ತದೆ, ನಿಯಮಬದ್ಧತೆ ಇರೋದಿಲ್ಲ, ಯಾರೂ ಯಾರಿಗೂ ಬೆಲೆ ಕೊಡುವುದಿಲ್ಲ, ಯಾರೂ ಯಾರಿಗೂ ಹೆದರುವುದಿಲ್ಲ. ಅರಣ್ಯ ಕಾನೂನು ಜಾರಿಗೆ ಬಂದ್ಬಿಡ್ತದೆ. ಅರಣ್ಯದಲ್ಲಿ ಹೆಂಗಿರ್ತದೆ ಅಂತಂದರೆ ಶಕ್ತಿವಂತನು ಮಾತ್ರ ಬದುಕಲಿಕ್ಕೆ ಅರ್ಹತೆಯನ್ನು ಹೊಂದಿರ್ತಾನೆ. ಹಾಗಾಗಿ ಈ ರಾಜ್ಯದ ಬದುಕಿನಲ್ಲಿ ದುರ್ಬಲ ವರ್ಗದವರು, ಹಿಂದುಳಿದವರು ಮತ್ತು ಅಶಕ್ತರು ಜೀವನವನ್ನು ನೆಮ್ಮದಿಯಿಂದ ನಡೆಸಬೇಕು ಎನ್ನುವುದಾದರೆ ಕಾನೂನುಗಳ ಅವಶ್ಯಕತೆ ನಮಗೆ ಇಲ್ಲಿ ಇದೆ.